ತಾಲೂಕಿನ ಎಲ್ಲ ಇಲಾಖೆಯ ನೌಕರರು, ಈ ಕರ್ನಾಟಕ ರಾಜ್ಯ ನೌಕರರ ಸಂಘ, ಸರ್ಕಾರಿ ನೌಕರರ ಸಂಘ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಪದಗ್ರಹಣ ಮತ್ತು ನಿವೃತ್ತ ನೌಕರರ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಹಾಗಾಗಿ ನಮ್ಮ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು, ಎಲ್ಲ ಇಲಾಖೆ ವೃಂದದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕೆಂದು ಎಂದು ಎಲ್ಲ ನೌಕರರು ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಸಾಹೇಬರು ಹಾಗೂ ನಮ್ಮ ರಾಜ್ಯ ಖಜಾಂಚಿಯಾದಂಥ ಶಿವರುದ್ರ ಸಾಹೇಬರು ಮತ್ತು ನಮ್ಮ ಶಾಸಕರು ಮತ್ತು ನಮ್ಮ ರಾಜೇಂದ್ರ ಸಾಹೇಬರು, ಎಮ್ ಎಲ್ ಸಿ ಸಾಹೇಬರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ನಮ್ಮ ಕಾರ್ಯಕ್ರಮ ಇಲ್ಲಿಂದ ಐ ಬಿಯಿಂದ ಹಿಡಿದು ಏನು ಎಸ್ ಎಸ್ ಕೆ ರಂಗಮಂದಿರದವರೆಗೂ ಕೂಡ ಮೆರವಣಿಗೆ ಮೂಲಕ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಐ ಬಿಯಿಂದ ಹೋಗಿ ನಾವು ಟೋಲ್ಗೇಟಲ್ಲಿ ಮಾಲಾರ್ಪಣೆ ಮಾಡುವ, ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡ್ತೀವಿ. ಆಮೇಲೆ ಆಫೀಸ್ ಉದ್ಘಾಟನೆ, ನವೀಕೃತ ಕಾರ್ಯ ನವೀಕೃತಗೊಂಡ ನಮ್ಮ ಸರ್ಕಾರಿ ನೌಕರರ ಕಟ್ಟಡ, ಆ ಕಾರ್ಯ ಆ ಕಟ್ಟಡದ ಉದ್ಘಾಟನೆ ಮಾಡಿ ಆಮೇಲೆ ಅಲ್ಲಿಂದ ಮೆರವಣಿಗೆ ಮೂಲಕ ಎಸ್ ಎಸ್ ಕೆ ರಂಗಮಂದಿರ ಕಾರ್ಯಕ್ರಮ ಶುರು ಆಗುತ್ತೆ. ಐದರಿಂದ ಕಾರ್ಯಕ್ರಮ ಶುರುವಾಗಿ ಸುಮಾರು ಏಳು ಗಂಟೆವರೆಗೂ ಕಾರ್ಯಕ್ರಮ ಸ್ಟಾರ್ಟ್ ಆದಮೇಲೆ, ಕಾರ್ಯಕ್ರಮ ಮುಗಿದಾದ ಮೇಲೆ ಎಲ್ಲ ನೌಕರರು ಕೂಡ ಊಟ ಊಟ ವ್ಯವಸ್ಥೆ ಇರ್ತದೆ. ಹಾಗೂ ಎಲ್ಲ ಕೂಡ ಪತ್ರಿಕಾ ಮಾಧ್ಯಮದವರು, ಪತ್ರಿಕಾ ಮಿತ್ರರು ಕೂಡ ಭಾಗವಹಿಸಿ, ಎಲ್ಲ ನಿವೃತ್ತ ನೌಕರರು ಕೂಡ ಭಾಗವಹಿಸಬೇಕು ಅಂತೇಳಿ, ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಬರ್ಬೇಕಂತೇಳಿ ಮನವಿ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ S R S petrol bunk ಮುಂಭಾಗದಲ್ಲಿರುವ ಅಗಸ್ತ್ಯ ಟಿವಿಎಸ್ ಶೋರೂಮ್ನಲ್ಲಿ ವಿನಾಯಕ ಚತುರ್ಥಿ ಮತ್ತು ದಸರಾ ಹಬ್ಬದ ಪ್ರಯುಕ್ತ ವಿಶೇಷ ಕೊಡುಗೆ ಇರುತ್ತದೆ. ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ನೀಡಿ. ಎಂಎಸ್ ಮೀಡಿಯಾ ಚಾನೆಲ್ ಪರವಾಗಿ ವಿನಾಯಕ ಚತುರ್ಥಿ ಶುಭಾಶಯಗಳು.